ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿದೇವಿ ಇರುವಲ್ಲಿ ಸಂಪತ್ತಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಕೆಲವೊಂದು ಸ್ಥಳದಲ್ಲಿ ಲಕ್ಷ್ಮಿದೇವಿ ಇರಲು ಇಷ್ಟಪಡುವುದಿಲ್ಲ. ಲಕ್ಷ್ಮಿದೇವಿ ಎಂತಹ ಮನೆಗಳಲ್ಲಿರಲು ಇಷ್ಟಪಡುವುದಿಲ್ಲ. ಇಂಥವರ ಮನೆಗೆ ಲಕ್ಷ್ಮಿದೇವಿ ಬರೋದೇ ಇಲ್ಲ. ಇಂತಹ ನಾಲ್ಕು ಮನೆಗಳಿಗೆ ಎಂದು ಲಕ್ಷ್ಮಿದೇವಿ ಕಾಲಿಡುವುದಿಲ್ಲ. ಇವರು ಯಾವಾಗಲೂ ಬಡತನ ಅನುಭವಿಸುತ್ತಾರೆಂದು ಶಾಸ್ತ್ರಗಳು ಹೇಳುತ್ತಿವೆ. ಲಕ್ಷ್ಮಿ ಅಂದರೆ ಹಣ, ಧನ ಸಂಪತ್ತು, ಐಶ್ವರ್ಯಕ್ಕೆ ಅಧಿಪತಿ. ಯಾರಿಗೆ ಐಶ್ವರ್ಯ ಕಲುಗಬೇಕೆಂದರೂ ಆಕೆಯ ಅನುಗ್ರಹದಿಂದಲೇ ನಡೆಯುತ್ತದೆ. ಆದ್ದರಿಂದಲೇ ಎಲ್ಲರೂ ಕೂಡ ವಿವಿಧ ರೂಪಗಳಲ್ಲಿರುವ ಲಕ್ಷ್ಮೀದೇವಿಯ ವಿಗ್ರಹ, ಚಿತ್ರಪಟಗಳನ್ನು ಪೂಜಿಸುತ್ತಾರೆ. ಲಕ್ಷ್ಮೀದೇವಿ ಸಕಲ ಸಂಪತ್ತಿಗೆ ಅಧಿದೇವತೆ. ಆ ತಾಯಿಯ ಅನುಗ್ರಹ ಇದ್ರೆ ಸಾಕು, ಎಲ್ಲವೂ ಸಿಗುತ್ತದೆ ಎನ್ನುತ್ತಾರೆ. ನಮ್ಮ ಹಿರಿಯರು ಲಕ್ಷ್ಮೀದೇವಿಯನ್ನ ಚಂಚಲ ಸ್ವಭಾವದವಳೆಂದು ಕೂಡ ಕರೆಯುತ್ತಾರೆ. ಅಮ್ಮನವರ ಅಷ್ಟೋತ್ತರದಲ್ಲಿ ಚಂಚಲಾಯೇ ನಮಃ ಎಂಬ ನಾಮ ಕೂಡ ಇದೆ. ಇದಕ್ಕೆ ಕಾರಣ ಏನೆಂದರೆ, ಯಾವ ದೇವರನ್ನ ಉಪಾಸನೆ ಮಾಡುತ್ತೀರೋ ಆ ದೇವರ ತತ್ವ ಉಪಾಸಕನ ಬಳಿ ಇರುತ್ತದೆ. ಅದರ ಅನುಸಾರವಾದ ಲಕ್ಷಣಗಳು ಕಾಣಿಸುತ್ತವೆ. ಶ್ರೀ ಲಕ್ಷ್ಮಿ ಉಪಾಸನೆ ಮಾಡಿದರೆ ಧನಪ್ರಾಪ್ತಿ ಕಲುಗುತ್ತದೆ. ಈ ಉಪಾಸನೆ ಕಡಿಮೆ ಮಾಡಿದರೆ ಅಹಂಕಾರ ಜಾಗೃತವಾಗಿ ಆ ದೇವಿಯ ತತ್ವ ಉಪಾಸಕನನ್ನ ಬಿಟ್ಟು ಹೊರಟು ಹೋಗುತ್ತದೆ. ಆಗ ಸ್ವಂತ ತಪ್ಪನ್ನ ಒಪ್ಪಿಕೊಳ್ಳಲಾಗದೆ ಮನುಷ್ಯರು ಲಕ್ಷ್ಮಿ ಚಂಚಲೆ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಏನೆಂದರೆ, ನಿಜಕ್ಕೆ ಲಕ್ಷ್ಮಿ ಚಂಚಲೆ ಆಗಿದ್ದಲ್ಲಿ ಆಕೆ ಎಂದೋ ಶ್ರೀ ಮಹಾವಿಷ್ಣುವಿನ ಚರಣಗಳನ್ನು ಬಿಟ್ಟು ಬಿಡಬೇಕಿತ್ತು. ಹಾಗಾಗಿ ಲಕ್ಷ್ಮೀದೇವಿ ಚಂಚಲೆಯಲ್ಲ, ನಮ್ಮ ಭಕ್ತಿ ಚಂಚಲವಾದದ್ದು ಎಂದು ಎಲ್ಲರೂ ತಿಳಿದುಕೊಳ್ಳಬೇಕು. ಈ ದಿನಗಳಲ್ಲಿ ದುಡ್ಡಿಲ್ಲದಿದ್ದರೆ ಯಾವ ಕೆಲಸವೂ ನಡೆಯುವುದಿಲ್ಲ. ಕೆಲವರ ಹತ್ತಿರ ವಿಪರೀತವಾದ ಹಣ ಇರುತ್ತೆ, ಕೆಲವರ ಹತ್ತಿರ ದುಡ್ಡು ನಿಲ್ಲುವುದೇ ಇಲ್ಲ. ಇದಕ್ಕೆ ಕಾರಣ ಏನಿರಬಹುದು ಎಂಬ ವಿಷಯ ನೀವೆಂದಾದರೂ ಯೋಚಿಸಿದ್ದೀರಾ? ಯಾರ ಮೇಲೆ ಲಕ್ಷ್ಮಿ ಕಟಾಕ್ಷ ಇರುತ್ತದೋ ಅವರ ಹತ್ತಿರ ಮಾತ್ರವೇ ದುಡ್ಡು ಉಳಿಯುತ್ತದೆ. ಹಾಗಾದರೆ ಲಕ್ಷ್ಮೀದೇವಿ ಅನುಗ್ರಹ ಪಡೆಯಬೇಕೆಂದರೆ ಏನು ಮಾಡಬೇಕೆಂದು ಈಗ ತಿಳಿದುಕೊಳ್ಳಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರಿಬೇಡಿ. ಎಲ್ಲರೂ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಲಕ್ಷ್ಮೀದೇವಿ ಕಟಾಕ್ಷ ಅಥವಾ ಅನುಗ್ರಹ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಹಲವಾರು ಜನ ವಿಧ ವಿಧವಾದ ವಿಷಯಗಳನ್ನು ಹೇಳುತ್ತಾರೆ. ಇದೇ ಮಾಡಬೇಕು, ಅದೇ ಮಾಡಬೇಕು ಎಂದು ಹೇಳ್ತಾರೆ. ಆದರೆ ಅವೆಲ್ಲ ಮಾಡುವ ಅವಶ್ಯಕತೆ ಇಲ್ಲ. ಈಗ ನಾನು ಹೇಳುವಂತಹ ಕೆಲವು ವಿಷಯಗಳು ಫಾಲೋ ಆದರೆ ಸಾಕು. ಮನೆಯಲ್ಲಿರೋ ಹೆಂಗಸರು ಅಂದರೆ ಅಮ್ಮ, ಹೆಂಡತಿ, ಅಕ್ಕ, ತಂಗಿ, ಮಗಳು, ಅತ್ತೆ, ನಾದಿನಿ ಇವರೇ ತಾನೇ ಮನೆಯ ಹೆಂಗಸರು. ಮನೆಯನ್ನು ಹುಷಾರಾಗಿ ಕಾಪಾಡೋರು, ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿ ರೂಪಾಯಿ ರೂಪಾಯಿ ದುಡ್ಡನ್ನು ಕೂಡಿಡೋರು. ಇವರ ಕಾರಣದಿಂದಲೇ ಮನೆ ಯಾವಾಗಲೂ ಸುಖ ಸಂತೋಷವಾಗಿರುತ್ತದೆ.
ಆದ್ದರಿಂದಲೇ ಹೆಣ್ಣು ಮಕ್ಕಳನ್ನು ಲಕ್ಷ್ಮೀದೇವಿಗೆ ಹೋಲಿಸುತ್ತಾರೆ. ಆದರೆ ಎಲ್ಲ ಹೆಂಗಸರು ಒಂದೇ ರೀತಿ ಇರುವುದಿಲ್ಲ. ಕೆಲ ಹೆಂಗಸರು ದುಡ್ಡನ್ನು ಇಷ್ಟ ಬಂದಂತೆ ಖರ್ಚು ಮಾಡುತ್ತಾ, ಅವರಿವರ ಬಗ್ಗೆ ಅಗತ್ಯವಿಲ್ಲದಿದ್ದರೂ ಮಾತನಾಡುತ್ತಾ, ಚಾಡಿ ಹೇಳುತ್ತಾ ಕಾಲ ತಳ್ಳುತ್ತಿರುತ್ತಾರೆ. ಅಂಥವರ ಹತ್ತಿರ ಲಕ್ಷ್ಮಿದೇವಿ ಅಪ್ಪಿತಪ್ಪಿಯೂ ಕೂಡ ಬರುವುದಿಲ್ಲ. ಅಂಥ ಹೆಂಗಸರಿರುವ ಮನೆಗೆ ಲಕ್ಷ್ಮಿದೇವಿ ಎಂದಿಗೂ ಕಾಲಿಡಲ್ಲ ಎಂದು ಗರುಡ ಪುರಾಣ ಕೂಡ ಹೇಳುತ್ತಿದೆ. ಇನ್ನು ಎರಡನೇ ವಿಷಯ, ಯಾವ ಹೆಣ್ಣು ಪೊರಕೆಯನ್ನ ಕಾಲಿನಿಂದ ತುಳಿತಾಳೋ ಅಂತಹ ಹೆಣ್ಣಿರುವ ಮನೆಗೆ ಲಕ್ಷ್ಮಿದೇವಿ ಎಂದೂ ಬರುವುದಿಲ್ಲ. ಪೊರಕೆ ಶನಿದೇವರ ಆಯುಧ ಅಂತ. ಅಂತಹ ಪೊರಕೆಯನ್ನ ಕಾಲಿನಿಂದ ತುಳಿದರು ಅಥವಾ ತಳ್ಳಿದರು ಲಕ್ಷ್ಮಿದೇವಿ ಅಲ್ಲ, ದರಿದ್ರ ದೇವತೆ ಮನೆಯೊಳಗೆ ಬರುತ್ತಾಳೆ. ನಮ್ಮ ಶಾಸ್ತ್ರಗಳಲ್ಲಿ ಪ್ರತಿ ವಸ್ತುವಿಗೂ ಒಂದು ಪ್ರತ್ಯೇಕವಾದ ಸ್ಥಾನ ಕೊಡಲಾಗಿದೆ. ಪೊರಕೆಗೂ ಕೂಡ ಪ್ರತ್ಯೇಕವಾದ ಸ್ಥಾನ ಇದೆ. ಆದ್ದರಿಂದಲೇ ಪೊರಕೆಗೆ ಕೊಡಬೇಕಾದ ಗೌರವ ಅದಕ್ಕೆ ಕೊಡಬೇಕು. ಇಲ್ಲದಿದ್ದರೆ ನೀವೇ ಕಾಡಿಬೇಡಿ ಕಷ್ಟಗಳನ್ನು ತಂದುಕೊಂಡಂತಾಗುತ್ತದೆ. ಹಾಗಾಗಿ ಪೊರಕೆಗೆ ಗೌರವ ಕೊಡಬೇಕು ಎಂಬುದನ್ನು ಮರೆಯಬೇಡಿ. ಲಕ್ಷ್ಮಿದೇವಿ ನಿಮ್ಮ ಮನೆಯೊಳಗೆ ಇರಬೇಕು ಅಂದರೆ ಪೊರಕೆಗೆ ಕಾಲು ತಾಕಿಸಬೇಡಿ. ಇನ್ನು ಮೂರನೇ ವಿಷಯ, ಯಾರ ಮನೆಯಲ್ಲಿ ಶುಚಿ ಶುಭ್ರತೆ ಪಠಿಸುವುದಿಲ್ಲವೋ ಅವರ ಮನೆಗೆ ಎಂದೂ ಲಕ್ಷ್ಮಿದೇವಿ ಕಾಲಿಡಲ್ಲ ಎಂದು ಪುರಾಣಗಳು, ಹಿರಿಯರು ಹೇಳುತ್ತಲೇ ಇರುತ್ತಾರೆ. ಆಗಿಂದಾಗೆ ಮನೆ ಕ್ಲೀನ್ ಮಾಡಿಕೊಳ್ಳುತ್ತಾ ನೀಟಾಗಿಟ್ಕೋಬೇಕು. ಆ ರೀತಿ ಯಾರು ಮನೆಯನ್ನು ಇಟ್ಕೊಂಡಿರ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮಿದೇವಿ ಸದಾ ಕಾಲ ನೆಲೆಸಿರುತ್ತಾಳೆ. ಇನ್ನು ನಾಲ್ಕನೇ ವಿಷಯ, ಸಾಮಾನ್ಯವಾಗಿ ಹೆಂಗಸರು ಕೈಗೆ ಹಾಕಿಕೊಂಡಿರುವ ಬಳೆ ಒಡೆದು ಹೋದಾಗ ಅದನ್ನು ಕಸದ ಬುಟ್ಟಿಗೆ ಹಾಕುತ್ತಾರೆ. ಆದರೆ ಆ ರೀತಿ ಕಸದ ಬುಟ್ಟಿಯೊಳಗೆ ಅಂದರೆ ಡಸ್ಟ್ಬಿನ್ ಒಳಗಡೆ ಬಳೆಗಳನ್ನು ಹಾಕಿದರೆ ನಿತ್ಯ ಬಡತನ ಅನುಭವಿಸುತ್ತೀರಿ. ಲಕ್ಷ್ಮಿದೇವಿ ಆ ಮನೆಯಿಂದ ಹೊರಟು ಹೋಗುತ್ತಾಳೆಂದು ಪಂಡಿತರು ಹೇಳುತ್ತಾರೆ. ಹಾಗಾಗಿ ಒಡೆದು ಹೋದ ಬಳೆ ಚೂರುಗಳನ್ನು ಎಲ್ಲಾದರೂ ಮರದ ಕೆಳಗೆ ಹೂತು ಹಾಕಬೇಕು. ಆಗಲೇ ಲಕ್ಷ್ಮೀದೇವಿಗೆ ಕೋಪ ಬರುವುದಿಲ್ಲ. ನಮ್ಮ ಮನೆಯಲ್ಲಿರೋ ಪ್ರತಿಯೊಂದು ವಸ್ತು ನಮಗೆ ಎಷ್ಟು ಮುಖ್ಯವಾದವು. ಯಾರು ಮನೆ ಬಾಗಿಲುಗಳನ್ನು ಜೋರಾಗಿ ಶಬ್ದ ಬರುವಂತೆ ಮುಚ್ಚುತ್ತಾರೋ ಅಂಥವರ ಮನೆಯಲ್ಲಿ ಎಂದೂ ಲಕ್ಷ್ಮಿದೇವಿ ಉಳಿಯುವುದಿಲ್ಲ. ಅಷ್ಟಕ್ಕೂ ಅಂತಹ ಮನೆಗೆ ಲಕ್ಷ್ಮಿದೇವಿ ಬರುವುದೇ ಇಲ್ಲ. ಬಾಗಿಲು ಜೋರಾಗಿ ಮುಚ್ಚಿದ್ರೆ ಲಕ್ಷ್ಮೀದೇವಿಗೆ ಕೋಪ ಬಂದು ಮನೆ ಬಿಟ್ಟು ಹೊರಟು ಹೋಗುತ್ತಾಳೆ. ಹಾಗಾಗಿ ಬಾಗಿಲನ್ನು ಜೋರಾಗಿ ಶಬ್ದ ಬರುವಂತಿಲ್ಲದೆ ನಿಧಾನವಾಗಿ ಮುಚ್ಚಬೇಕು. ಯಾರು ಮನೆಯನ್ನ, ಮನೆಯ ವಸ್ತುಗಳನ್ನು ಹುಷಾರಾಗಿ ಕಾಪಾಡಿಕೊಳ್ತಾರೋ ಅಂಥವರ ಮೇಲೆ, ಅಂಥವರ ಮನೆಯ ಮೇಲೆ ಎಂದು ಲಕ್ಷ್ಮೀದೇವಿಯ ಅನುಗ್ರಹ ಇರುತ್ತದೆ. ಇನ್ನು ಮನೆ ಹೆಣ್ಣು ಹೊಸಿಲಿನ ಹತ್ತಿರ ಬಾಗಿಲಿನ ಮುಂದೆ ಕುಳಿತುಕೊಂಡು ಊಟ ತಿಂದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ. ಮನೆ ಬಾಗಿಲಿನ ಮುಂದೆ ಅಥವಾ ಹೊಸಿಲಿನ ಹತ್ತಿರ ಕುಳಿತುಕೊಂಡು ಊಟ ಮಾಡುವುದು ಅಶುಭ ಎಂದು ಹಿಂದೂ ಪುರಾಣಗಳು ಹೇಳುತ್ತವೆ. ಇದೇ ಅಲ್ಲದೆ ಅಗತ್ಯವಿಲ್ಲದಷ್ಟು ಖರ್ಚು ಮಾಡುವುದು ಕೂಡ ಲಕ್ಷ್ಮೀದೇವಿ ಉಳಿಯದಿರಲು ಮುಖ್ಯ ಕಾರಣ.
ಇನ್ನು ಲಕ್ಷ್ಮಿದೇವಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲೇ ಉಳಿಯಬೇಕು ಅಂದರೆ ವಾರದಲ್ಲಿ ಒಂದು ಬಾರಿ ಕಲ್ಲುಪ್ಪನ್ನು ನೀರಿನೊಳಗೆ ಬೆರೆಸಿ ಅದರಿಂದ ಮನೆ ಪೂರ್ತಿ ಒರೆಸಿಕೊಳ್ಳಬೇಕು. ಆ ರೀತಿ ಮಾಡಿದರೆ ಲಕ್ಷ್ಮಿ ಕಟಾಕ್ಷ ಕಲುಗುತ್ತದೆ ಎಂದು ಪುರಾಣಗಳು ಹೇಳುತ್ತಿವೆ. ಇದರ ಹಿಂದೆ ಒಂದು ಶಾಸ್ತ್ರೀಯ ಕಾರಣ ಕೂಡ ಇದೆ. ಅದೇನೆಂದರೆ ಉಪ್ಪು ನೀರಿನಿಂದ ಮನೆ ಒರೆಸುವುದರಿಂದ ಮನೆ ಒಳಗಿರುವಂತಹ ಮೈಕ್ರೋ ಬ್ಯಾಕ್ಟೀರಿಯಾ ಹೋಗಿ ಮನೆಯಲ್ಲಿರುವವರಿಗೆ ಎಂತಹ ರೋಗಗಳು ಬರದೆ ಪೂರ್ಣ ಆರೋಗ್ಯವಂತರಾಗಿರುತ್ತಾರೆ. ಆರೋಗ್ಯ ಕೂಡ ಒಂದು ರೀತಿಯಲ್ಲಿ ಐಶ್ವರ್ಯನೇ ಅಲ್ವಾ? ಆರೋಗ್ಯ ಇದ್ದರೆ ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲೆ ಇದ್ದಂತೆ ಲೆಕ್ಕ. ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಲಕ್ಷ್ಮಿದೇವಿ ಮನೆಗೆ ಬರುತ್ತಾಳೆ. ಈ ಕೆಲಸಗಳಿಗೆ ಭಿನ್ನವಾದ ಕೆಲಸಗಳನ್ನು ಮಾಡಿದರೆ ದರಿದ್ರ ದೇವತೆ ಮನೆಗೆ ಬರುತ್ತಾಳೆ. ಹಾಲಿನ ಸಮುದ್ರದಿಂದ ಲಕ್ಷ್ಮಿದೇವಿ ಉದ್ಭವಿಸಿದಾಗ ದೇವೇಂದ್ರನಿಗೆ ಆಕೆ ಎಂತಹ ಕಡೆ ನೆಲೆಸುತ್ತಾಳೆ ಎಂಬ ವಿಷಯವನ್ನ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಧರ್ಮ ಕರ್ಮಗಳನ್ನು ನಿರ್ಲಕ್ಷ್ಯ ಮಾಡಿ ನೀತಿ ನಿಯಮಗಳನ್ನು ಆಕ್ರಮಿಸಿ ಕಾಮದಿಂದ ತುಂಬಿರುವ ವ್ಯಕ್ತಿಗಳಿರುವ ಕಡೆ ಲಕ್ಷ್ಮಿ ಇರುವುದಿಲ್ಲ. ಯಾವ ವ್ಯಕ್ತಿ ಅಥವಾ ಕುಟುಂಬ ಅಹಂಕಾರ ಅಜ್ಞಾನದಿಂದ ವ್ಯವಹರಿಸಿ ಮನಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಳ್ತಾರೋ ಅಂತಹ ಆಸುಪಾಸಿಗೂ ಲಕ್ಷ್ಮಿ ಬರುವುದಿಲ್ಲ. ಅತಿಹಾಸೆ ಇರುವವರ ಹತ್ತಿರ ಕೂಡ ಧನಲಕ್ಷ್ಮಿ ನೆಲೆಸುವುದಿಲ್ಲ. ಎಲ್ಲ ಕರ್ಮಗಳಲ್ಲಿ ದುರಾಸೆ ತುಂಬ ಕೆಟ್ಟದ್ದು. ಎಲ್ಲ ಪಾಪಗಳಿಗೂ ದುರಾಸೆಯೇ ಮೂಲ ಎಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ದುರಾಸೆ ಪರರ ಹತ್ತಿರ ಕೂಡ ನಾನಿರುವುದಿಲ್ಲ ಎಂದು ಲಕ್ಷ್ಮಿ ಇಂದ್ರನಿಗೆ ಹೇಳಿದ್ದಾರೆ. ಹಿಂಸೆಯನ್ನು ಪ್ರೇರೇಪಿಸಿ ವ್ಯಕ್ತಿಗಳಿರುವ ಪ್ರದೇಶದಲ್ಲಿ, ಹಿಂಸಾತ್ಮಕ ಪ್ರದೇಶಗಳಲ್ಲಿ ಕೂಡ ಲಕ್ಷ್ಮಿ ಇರಲು ಇಷ್ಟಪಡುವುದಿಲ್ಲ. ಮನುಷ್ಯರು ಹಾಗೂ ಮೂಕ ಪ್ರಾಣಿಗಳನ್ನು ಹಿಂಸಿಸುವರ ಹತ್ತಿರದಿಂದಲೂ ಕೂಡ ದೂರವಾಗುತ್ತಾಳೆ. ಅಷ್ಟೇ ಅಲ್ಲದೆ ಅಂಥವರಿಗೆ ವಿಪರೀತವಾದ ಕಷ್ಟಗಳನ್ನು ಕೂಡ ಕೊಡುತ್ತಾಳೆ. ಎಲ್ಲಿ ಸ್ತ್ರೀಯನ್ನ ಪೂಜಿಸುತ್ತಾರೋ ಅಲ್ಲೇ ಲಕ್ಷ್ಮಿ ಸದಾಕಾಲ ನೆಲೆಸುತ್ತಾಳೆ. ಮಹಿಳೆಯರನ್ನ ಅವಮಾನಿಸುವುದು, ಅವರನ್ನ ತಾತ್ಸಾರ ಮಾಡುವುದು, ಅವರ ಮೇಲೆ ದೌರ್ಜನ್ಯ ಮಾಡುವುದು, ಇಂತಹ ಕೆಲಸಗಳನ್ನು ಮಾಡುವವರ ಮನೆಯಿಂದಲೂ ಕೂಡ ಲಕ್ಷ್ಮಿ ದೂರಾಗುತ್ತಾಳೆ. ಅವರ ತಪ್ಪೇನೆಂದು ತಿಳಿದುಕೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಜನರಿರುವ ಕುಟುಂಬದ ಮೇಲೆ ಲಕ್ಷ್ಮಿ ಕಟಾಕ್ಷ ಸದಾಕಾಲ ಇರುತ್ತದೆ. ಕುಲ ಮತ್ತು ಶ್ರೀಮಂತ ಬಡವ ಎಂದು ಭೇದ ಭಾವ ತೋರದೆ ಬಂದ ಅತಿಥಿಗಳನ್ನು ಗೌರವಿಸಬೇಕು. ಅತಿಥಿಗಳನ್ನು ಖಾಲಿ ಹೊಟ್ಟೆಯಲ್ಲಿ ಬರಿಗೈಯಲ್ಲಿ ಕಳಿಸಬಾರದು. ಅಂಥ ಮನೆ ಪುಣ್ಯಕ್ಷೇತ್ರಕ್ಕೆ ಸಮಾನವಾಗುತ್ತದೆ ಅಂತ ಮನೆ ಲಕ್ಷ್ಮಿ ನಿವಾಸವಾಗುವುದಲ್ಲದೆ ಆ ಮನೆ ಸುಖ ಶಾಂತಿಯಿಂದ ತುಂಬಿರುತ್ತದೆ. ಪ್ರೀತಿ, ಪ್ರೇಮ, ಅನುರಾಗ, ಅನ್ಯೋನ್ಯತೆಯಿಂದ ಸಂಸಾರ ನಡೆಸುವ ದಂಪತಿಗಳ ಮೇಲೆ ಲಕ್ಷ್ಮಿ ಆಶೀರ್ವಾದ ಸದಾಕಾಲ ಇರುತ್ತದೆ. ಹಾಗಲ್ಲದೆ ಯಾವಾಗಲೂ ಕಿತ್ತಾಡಿಕೊಳ್ಳುತ್ತಾ ಕುಟುಂಬ ಸಭ್ಯರ ಮೇಲೆ ಗೌರವ ಇಲ್ಲದಿರುವ ವ್ಯಕ್ತಿಗಳಿರುವ ಮನೆಯಿಂದ ಕೂಡ ಲಕ್ಷ್ಮಿ ಹೊರಟು ಹೋಗುತ್ತಾಳೆ. ಎಲ್ಲಿ ಅಹಂಕಾರ ಇರುತ್ತೋ, ಎಲ್ಲಿ ಭಕ್ತಿ ಶುಚಿ ಇರುವುದಿಲ್ಲವೋ ಅಲ್ಲಿ ಲಕ್ಷ್ಮಿದೇವಿ ಇರುವುದಿಲ್ಲ. ಹಾಗಾಗಿ ಲಕ್ಷ್ಮಿಗೆ ಇಷ್ಟ ಇಲ್ಲದಂತಹ ಕೆಲಸಗಳನ್ನು ಮಾಡಿ ಲಕ್ಷ್ಮಿಯನ್ನ ಚಂಚಲೆ ಎಂದು ಕರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತವಾದಂತಹ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.